ನಾವು ಕರೆಯದ ನಮ್ಮ ಪ್ರಾಪರ್ಟಿಯ ಮೇಲೆ ನೀವು ಇಷ್ಟು ಮಂದಿ ಹೇಗೆ ಬಂದ್ರಿ? ಮೀಡಿಯಾದವರು ಹೇಗೆ ಬಂದ್ರಿ ನೀವು? ನಿಮಗೆ ನಾವು ಏನಾದ್ರು
ಪೊಲೀಸರು ಸೇರಿರೋದನ್ನ ಕೂಡ ಗಮನಿಸ್ತಾ ಸಾಕಷ್ಟು ಇಲ್ಲಿ ಪೊಲೀಸರ ಆಗಮನ ಬಗ್ಗೆ ಗೊಂದಲಗಳು ಕೂಡ ಇದೆ. ಸೊ ಗಿರೀಶ್ ಮಟ್ಟಣ್ಣನವರು ಕೂಡ ಪೊಲೀಸರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ನಾವೇ ಕೆಲವೇ ಕ್ಷಣಗಳಲ್ಲಿ ಅವರನ್ನು
Justice for! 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 Justice for!
Bharat Mata ಕಿ ಜೈಲಿಗೆ ಹೋಗಲೇಬೇಕು. ಧರ್ಮಸ್ಥಳದ ಅತ್ಯಾಚಾರಿಗಳು ಜೈಲಿಗೆ ಹೋಗಲೇಬೇಕು. ಭಾರತ್ ಮಾತಾ ಕಿ ಶಕ್ತಿ ತಿಮರೋಡಿ ಅವರಿಗೆ ಭಾರತ್ ಮಾತಾ ಕಿ.
ಎನ್ಕ್ವೈರಿ ಅದು ಒಂದು ಯಾವುದಕ್ಕೂ ಲಿಮಿಟ್ ಅಂತ ಹೇಳಿ ಇರುತ್ತೆ, ಅರ್ಥ ಆಯ್ತಲ್ವಾ? ಸುಮ್ಮನೆ ಇದನ್ನು ಮಾಡಬೇಡಿ ನೀವು.
ಅತ್ಯಾಚಾರಿಗಳ ಬಂಧನ ಆಗ್ಬೇಕು. ಎಸ್ I T ಮುಂದುವರಿಬೇಕು. ಎಸ್ I T ಮುಂದುವರಿಬೇಕು.
ಸಿಗಲೇಬೇಕು. ಅತ್ಯಾಚಾರಿಗಳು ಮಾತ್ರ ಅಲ್ಲ, ಈ ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡ ಕೊಲೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು. ಸೌಜನ್ಯ ಅಲ್ಲ, ಧರ್ಮಸ್ಥಳ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಮಾಡಿ ಅವರ ನ್ಯಾಯ ಸಿಗಲೇಬೇಕು. ಸಿಕ್ಕೇ ಸಿಗುತ್ತೆ. ಧರ್ಮಸ್ಥಳ ಮಂಜುನಾಥ.
ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ. ನ್ಯಾಯ ಖಂಡಿತ ಸಿಗ್ತದೆ.